ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ಒಂದು ವಿಡಿಯೋ ನಮ್ಮ ಫೇಸ್ಬುಕ್ ಪೇಜ್ ಮತ್ತು ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ನ ಚಂದಾದಾರರಿಗೆ ವಿಶೇಷವಾದ ದರ್ಶನವನ್ನು ನೀಡ್ತಾ ಇದ್ದೀನಿ. ವಿಶೇಷವಾದ ವಿಡಿಯೋ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಸೊ ನಾನೀಗ ಒಂದು ಅತಿ ಎತ್ತರದ ಶಿಖರದ ಮೇಲ್ಭಾಗದಲ್ಲಿದ್ದೀನಿ. ಸೊ ತಾವಿಲ್ಲಿ ವೀಕ್ಷಣೆಯನ್ನು ಮಾಡ್ತಾ ಇದ್ದೀರಾ. ಸೊ ಇದುವೇ ಕತ್ರಿಮಲೆ. ಕತ್ರಿಮಲೆ ಮಲೆ ಮಹದೇಶ್ವರರು ಪವಾಡ ಮೆರೆದಂತಹ 77 ಮಲೆಗಳಲ್ಲಿ ಒಂದಾದಂತಹ ಕತ್ರಿಮಲೆಯ ವಿಡಿಯೋ ವೀಕ್ಷಣೆ ಇದಾಗಿರ್ತದೆ ಬಂಧುಗಳೇ. ಸೊ ಈ ಒಂದು ಕ್ಷೇತ್ರದಲ್ಲಿ ಮಹದೇಶ್ವರರು ಪಾದದ ಗುರುತನ್ನ ಕುರುಹಾಗಿ ಇರಿಸಿದ್ದಾರೆ. ಸೊ ಇದೇ ನಮಗೆ ಆ ಸಿಗ್ತಕ್ಕಂಥ ಮಹದೇಶ್ವರರ ಒಂದು ಪವಾಡಗಳು. ಸೊ ಇದುವೇ ತಾವಿಲ್ಲಿ ವೀಕ್ಷಣೆ ಮಾಡಬಹುದು. ಸೊ ಮಲೆ ಮಹದೇಶ್ವರರ ಪಾದದ ಗುರುತು, ಪಾದದ ಕುರುಹು. ಸೊ ಈ ಒಂದು ಸ್ಥಳದಲ್ಲಿ ಮಹದೇಶ್ವರರು ಅವರ ಒಂದು ಪಾದವನ್ನ ಊರಿದ್ದಾರೆ. ಸೊ ಇದು ಮಂಕಮ್ಮ ತಾಯಿಯವರ ಪಾದ. ಸೊ ಇದು ಮಲೆ ಮಹದೇಶ್ವರರ ಪಾದದ ಗುರುತು. ಸೊ ಈಗ ನಾನೀಗ ಅತಿ ಎತ್ತರದ ಶಿಖರದ ಮೇಲ್ಭಾಗದಲ್ಲಿದ್ದೀನಿ. ಸೊ ನಾನು ವಾಯ್ಸ್ ಕೇಳಿಸ್ತಾ ಇದೆಯೇನೋ ಗೊತ್ತಿಲ್ಲ. ಇಲ್ಲಿ ಗಾಳಿ ಯಥೇಚ್ಛವಾಗಿ ಗಾಳಿ ಇದೆ. ಸೊ ಇದು ಒಂದು ಎತ್ತರದ ಶಿಖರ. ಆದ್ದರಿಂದ ಸೊ ಸ್ವಾಮಿಯವರ ಪಾದದ ಗುರುತು ಏನು ಈ ಹೂವಿನ ಒಳಭಾಗದಲ್ಲಿದೆ. ಸ್ವಲ್ಪ ಮುಂದೆ ಹೋದ್ರೆ ಸ್ವಲ್ಪ ಕಷ್ಟ, ಗಾಳಿ ಬರ್ತಾ ಬೀಸ್ತಾ ಐತೆ. ಕೆಳಗಡೆ ಹೋಗ್ತದೆ, ಅದರಿಂದ ಹೋಗ್ತಾ ಇಲ್ಲ. ಸೊ ಇಲ್ಲಿಂದಲೇ ಸೊ ಇದು ಫಾಲೋವರ್ಸ್ ಚಂದಾದಾರರು ಎಲ್ರಿಗೂ ಅಷ್ಟೇ, ದಯವಿಟ್ಟು ಲೈಕ್ ಮಾಡಿ ಸಹಕರಿಸಿ. ನನ್ನೆಲ್ಲ ವಿಷ್ಣು ಅಪ್ಪಾಜಿಯ ಅಭಿಮಾನಿಗಳಿಗೆ ಆ ಮಲೆ ಮಹದೇಶ್ವರ, ಕತ್ರಿ ಮಲೆ ಮಹದೇಶ್ವರ ಒಳ್ಳೆಯದನ್ನ ಕತ್ರಿ ಮಲೆ ಮಹದೇಶ್ವರನ ದರ್ಶನ ಸಮರ್ಪಣೆ ಮಾಡಿರ್ತೀನಿ. ಕತ್ರಿ ಮಲೆ ಮಹದೇಶ್ವರನ ಆಶೀರ್ವಾದ ಸದಾ ಇರಲಿ ಅಂತ ಸ್ವಾಮಿಯವರ ದರ್ಶನದೊಂದಿಗೆ ನಾನೆಲ್ಲ ವಿಷ್ಣು ಅಪ್ಪಾಜಿಯ ಅಭಿಮಾನಿಗಳಿಗೆ ಒಳ್ಳೇದಾಗಲಿ ಅಂತ ಬೇಡ್ಕೊಳ್ತೀನಿ. ಧನ್ಯವಾದಗಳು. ಕೆ ಮಹದೇಶ್ವರ. ಯಪ್ಪಾ, ಅಲ್ಲಿ ಗಾಳಿ ಬೀಸ್ತದೆ ಸ್ವಲ್ಪ. ಆ ಕಡೆ ಬಂದರೆ ತುಂಬ ಡೀಪ್ ಇದೆ, ಸ್ವಲ್ಪ ಭಯ ಆಗುತ್ತೆ. ಈಗಿರ್ತಕ್ಕಂಥ ಒಂದು ರಿಯಾಲಿಟಿ ಹೇಳೋಣ.